ಸಂದೀಪ್ ಮನೆ ರೈತರಿಗೆ ಅತ್ಯಾಚಾರ ಆದ್ರೆ ನಾವು ಹೋರಾಟವನ್ನು ಮಾಡುವರೆ ಬೀದಿಗಿಳಿದು ಅದು ಸಂದಿಪಾಯ್ತಾಯಿ ಮಕ್ಕಳಿಗೆ ದಲಿತ ಸಂಘಟನೆ ಸಾಕಲಿಗರಿಂದ ಭೂಮಿ ಕಿತ್ಕೊಂಡು ಅನ್ಯಾಯ ಮಾಡಿದವರಿಗೆ ಒಕ್ಕಲಿಗರಿಂದ ಹೆಣ್ಣು ಮಕ್ಕಳಿಗೆ ದಲಿತ ಮಕ್ಕಳಿಗೆ ಅತ್ಯಾಚಾರ ಆಗಿದೆ ಒಕ್ಕಲಿಗರಿಂದ ಸಮುದಾಯದ ಹಲವಾರು ಜನರಿಗೆ ಭೂಮಿ ಮೋಸ ಆಗಿದೆ ಅಧಿಕಾರ ಮೋಸ ಆಗಿದೆ ಹಣ ಮೋಸ ಆಗಿದೆ

ಒಕ್ಕಲಿಗರು ಸಾಚ ಅಂತಂದ್ರೆ ದಲಿತ ಸಂಘಟನೆಗಳು ಸಾಚಾನೆ ದಲಿತರ ಭೂಮಿಯನ್ನ ಒಕ್ಕಲಿಗರು ಕಿತ್ಕೊಂಡು ಅನ್ಯಾಯ ಮಾಡಿದ್ದಾರೆ ಒಕ್ಕಲಿಗರಿಂದ ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ ಒಕ್ಕಲಿಗರಿಂದ ಭೂಮಿ ಅಧಿಕಾರ ಹಣ ಮೋಸ ಆಗಿದೆ ಒಕ್ಕಲಿಗರ ವರ್ಸಸ್ ದಲಿತರಾದರೆ ನಾವು ರೆಡಿ ಇದ್ದೇವೆ ನಾವೇನೂ ಬಳೆ ಹಾಕ್ಕೊಂಡಿಲ್ಲ ಎಂದ ದಂಟರ ಶ್ರೀನಿವಾಸ್ ಒಕ್ಕಲಿಗ ಸಂಘಟನೆಯ ಟಿ ರಾಜಶೇಖರ್ ಸಂದೀಪ್ಗೆ ಸವಾಲ್ ಕಾಫಿನಾಡು ಚಿಕ್ಕಮಗಳೂರಲ್ಲಿ ಒಕ್ಕಲಿಗ ಸಂಘಟನೆಯ ವಿರುದ್ಧ ದಲಿತ ಮುಖಂಡ ಮಕ್ಕಿ ಶ್ರೀನಿವಾಸ್ ಅವರು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಇತ್ತೀಚೆಗೆ ಇಂದಾವರದ ಕೃಷಿ ಪಟ್ಟಿನ ಸಹಕಾರ ಸಂಘದ ಅಧ್ಯಕ್ಷ ಯತೀಶ್ ಎಂಬವರು ನನ್ನ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಅಟ್ರಾಸಿಟಿ ಕೇಸನ್ನ ದಾಖಲಿಸಿದ್ರು ಅಂತ ಅವರು ಆರೋಪಿಸಿದ್ದಾರೆ ಕಾರು ಟಚ್ ಆಯಿತು ಅನ್ನೋ ವಿಚಾರಕ್ಕೆ ಸುಳ್ಳು ಆರೋಪವನ್ನ ಮಾಡಿದ್ರು ನನ್ನ ಜೊತೆಗಿದ್ದ ದಲಿತ ಸಹೋದರರ ಮೇಲೂ ಕೂಡ ಅಟ್ರಾಸಿಟಿ ಕೇಸ್ ದಾಖಲಿಸಿದ್ದು ಅಂತ ಆರೋಪಿಸಿದ್ದಾರೆ ಇದಕ್ಕೆ ಸ್ಪಂದಿಸಿದ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಇತ್ತೀಚೆಗೆ ಅಟ್ರಾಸಿಟಿ ಕೇಸ್ ಹಾಕೋದು ಸಾಮಾನ್ಯವಾಗ್ಬಿಟ್ಟಿದೆ ಅನೇಕ ಅಟ್ರಾಸಿಟಿ ಕೇಸ್ಗಳು ಸುಳ್ಳು ಅಂತ ಗೊತ್ತಾಗಿ ಬಿ ರಿಪೋರ್ಟ್ನಲ್ಲಿ ಸಲ್ಲಿಕೆ ಆಗ್ತಿದೆ ಅಂತ ಅವರು ಹೇಳಿದ್ದಾರೆ ಇನ್ನು ಒಕ್ಕಲಿಗರ ಸಂಘದ ಸಂದೀಪ್ ಕೂಡ ಇದಕ್ಕೆ ಧ್ವನಿಗೂಡಿಸಿದ್ದಾರೆ ಈ ಹೇಳಿಕೆಗಳನ್ನ ಖಂಡಿಸಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತಹ ದಲಿತ ಮುಖಂಡ ದಂಟರಮಕ್ಕಿ ಶ್ರೀನಿವಾಸ್ ಒಕ್ಕಲಿಗ ಸಂಘಟನೆ ಮೇಲೆ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ ಅಷ್ಟೇ ಅಲ್ಲದೆ ಒಂದು ಹೆಜ್ಜೆ ಮುಂದೆ ಹೋಗಿ ಒಕ್ಕಲಿಗರು ವರ್ಸಸ್ ದಲಿತರು ಅಂತಾದ್ರೆ ನಾವು ಅದಕ್ಕೂ ಕೂಡ ಸಹಿ ಅಂತ ಅವರು ಹೇಳಿದ್ದಾರೆ ಅಷ್ಟಕ್ಕೂ ದಂಟರಮಕ್ಕಿ ಶ್ರೀನಿವಾಸ್ ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ ಚಿಕ್ಕಮಗಳೂರಿನ ಜಿಲ್ಲಾ ಯುವ ಜಿಲ್ಲಾಧ್ಯಕ್ಷರಾದಂಥ ಸಂದೀಪ್ ಅವರು ಜಿಲ್ಲಾಧ್ಯಕ್ಷರು ಒಳಗೊಂಡಂತೆ ಪತ್ರಿಕೆಗೋಷ್ಠಿಯನ್ನು ಮಾಡಿದ್ದನ್ನ ನಾವು ಗಮನಿಸಿದ್ದೀವಿ ಅವರು ಹೇಳಿಕೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಅವರು ದಲಿತಂಘಟನೆಗಳು ಪರಿಷ್ಠ ಜಾತಿ ಮತ್ತು ಪರಿಷ್ಠ ಪಂಗಡಗಳ ಕಾಯ್ದೆಯನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾವು ಒಬ್ಬರು ಜಿಲ್ಲಾಧ್ಯಕ್ಷರಾದರೂ ಕನಿಷ್ಠ ಜ್ಞಾನನಾರವ್ರಿಗೆ ಇರಬೇಕಾಯ್ತು ಅಂತ ಅನ್ಕೋತೀವಿ ಯಾಕಂದರೆ ಒಂದು ಯಾರೋ ಒಬ್ಬರು ತಪ್ಪು ಮಾಡಿದಾಗ ಅಥವಾ ಯಾರೋ ಒಬ್ಬರು ಸರಿ ಮಾಡಿದಾಗ ಅದು ಸಂಬಂಧಪಟ್ಟಂಗೆ ಮಾತಾಡಬೇಕು ಒಂದು ಸಮುದಾಯನ ಉದ್ದೇಶಿ ಮಾತಾಡಬೇಕಾದ್ರೆ ಜಾಗೃತಿಯಿಂದ ಮಾತಾಡಬೇಕು ಸಮಾಜದಲ್ಲಿ ಇವತ್ತು ಎಲ್ಲ ಸಮುದಾಯದವರು ಚಿಕ್ಕಮಗ್ಳೂರು ಜಿಲ್ಲೆಯಲ್ಲಿ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಬಹುತೇಕ ಜಿಲ್ಲೆಗಳಲ್ಲಿ ಎಲ್ಲ ಜನಾಂಗದವರು ಅನ್ಯೂನ್ಯವಾಗಿ ತುಂಬ ಚೆನ್ನಾಗಿದ್ದೀವಿ ರಾಜಕೀಯವಾಗಿ ಬೇರೆ ಬೇರೆ ವಿಷಯಗಳು ಬರ್ಬೋದು ರಾಜಕೀಯವಾಗಿ ಬೇರೆ ಬೇರೆ ಥರ ದೇವರ ವಿಚಾರದಲ್ಲೋ ಅಥವಾ ಬೇರೆ ಬೇರೆ ವಿಚಾರದಲ್ಲೂ ಬಂದಿರ್ಬೋದು ಆದರೆ ಒಂದು ಸಮುದಾಯವನ್ನು ಉದ್ದೇಶಿಸಿ ಮಾತಾಡಬೇಕಾದ್ರೆ ಒಬ್ಬ ಜಿಲ್ಲಾಧ್ಯಕ್ಷ ಆದರು ಮತ್ತು ನಮ್ಮ ಮಲೆನಾಡು ಭಾಗದಲ್ಲಿ ಬಹುತೇಕ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥವ್ರು ಮತ್ತು ಎಲ್ಲರೊಟ್ಟಿಗೆ ವಿಶ್ವಾಸ ಇರ್ತಕ್ಕಂಥವ್ರು ಒಕ್ಕಲಿಗ ಸಮುದಾಯ ದಯಮಾಡಿ ಅವರು ಎಚ್ಚರಿಕಿಂದ ಮಾತಾಡಬೇಕಾಗಿತ್ತು ನಾವು ಸಂಘಟನೆ ಕೂಡ ಅವ್ರ ತಿಳುವಳಿಕೆಯನ್ನು ಹೇಳ್ತೀವಿ ದೈಮಾ ದೈಮಾಡಿ ಜಿಲ್ಲಾಧ್ಯಕ್ಷರಾಗಿರೋ ಕಾರಣಕ್ಕಾಗಿ ನೀವು ಎಚ್ಚರಿಕೆಯಿಂದ ಮಾತಾಡೋದನ್ನ ಕಲೀಲಿ ಅಂತೇಳಿ ಇದನ್ನು ನಾವು ಹೋರಾಟ ಮಾಡಲಿಕ್ಕೂ ಸಿದ್ಧ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ ಇವ್ರು ಹೇಳ್ತಾರೆ ಸಂಘಟನೆಗಳು ಎಸ್ ಸಿ ಎಸ್ ಟಿ ಕಾಯ್ದೆಗಳನ್ನ ಉಪಯೋಗಿಸ್ಕೊಂಡು ಅಟ್ರಾಸಿಟಿ ಕೇಸ್ಗಳನ್ನ ಎಲ್ಲರ ಮೂಲ ಹಾಕ್ತಾರೆ ಈಗ ಬಿ ರಿಪೋರ್ಟ್ ಆಗಿರೋದು ಕೂಡ ನಾವು ಕೂಡ ಪ್ರಶ್ನಿಸ್ತಲೇ ಇದ್ದೀವಿ ಯಾಕೆ ನೂರಾರು ಬಿ ಬಿ ರಿಪೋರ್ಟ್ಗಳು ಈ ಚಿಕ್ಕಮಗಳ ಜಿಲ್ಲೆಯಲ್ಲಿ ಇದೇ ಕೋರ್ಟಲ್ಲಿ ನೂ ನೂರಾರು ಬಿ ರಿಪೋರ್ಟ್ಗಳು ಯಾಕೆ ಆಗ್ತಿದಾವೆ ಯಾಕಂದ್ರೆ ಸಾಕ್ಷಿ ಒದಗಿಸಿಲ್ವ ಹೇಳೋರು ಹೇಳಲಿಲ್ವ ಹಾಗಾದರೆ ಅಥವಾ ಕೇಸ್ ದಾಖಲು ಮಾಡಬೇಕಾದ್ರೆ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿರುವ ಅನ್ನೋದು ನಮ್ಮ ಪ್ರಶ್ನೆ ಕೂಡ ಯಾಕೆ ಬರೀ ಬಿ ರಿಪೋರ್ಟ್ ಆಗ್ತಿದೆ ಅಂತೇಳಿ ಇವ್ರು ನಮ್ಮ ಪರವಾಗಿ ನಿಂತು ಮಾತಾಡಬೇಕಾಗಿತ್ತು ದಲಿತಂಘಟನೆಗಳು ಜಾತಿ ನೋಡಿದರೆ ಕಳೆದ ಎಪ್ಪತ್ತ ದಶ ಎಪ್ಪತ್ತೆರಡ ದಶಕದಿಂದ ಇಲ್ಲಿವರೆಗೂ ಜಾತಿನೂ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಲಿ ಅಥವಾ ಯಾವುದೇ ವ್ಯಕ್ತಿಗೆ ಕೊಲೆ ಕೊಲೆ ಆಗಿರಲಿ ಅಥವಾ ಸಂಬಂಧಪಟ್ಟಂಗೆ ಸಮಸ್ಯೆ ಆಗಿರಲಿ ಭೂಮಿ ನೆಲ ನೀರು ಜಲ ಎಲ್ಲದೂ ಸಂಬಂಧಪಟ್ಟಂಗೆ ದಲಿತ ಸಮಿತಿ ಕೆಲಸ ಮಾಡಿದರು ಅದು ಅವ್ರಿಗೆ ಗಮನಕ್ಕಿಲ್ಲ ಅಂತ ಕಾಣಿಸುತ್ತೆ ಸಂದೀಪ ಇನ್ನೂ ಬಹುಶಃ ಸಂಘಟನೆಗೆ ಚಿಕ್ಕವರು ಅಂತ ಕಾಣಿಸುತ್ತೆ ಅವರು ಅದನ್ನು ತಿಳ್ಕೊಬೇಕಾದ ಸ್ವಲ್ಪ ವಿಮರ್ಶಿಸಬೇಕು ದಲಿತ ಸಂಘಟನೆ ಏನು ಅಂತ ಅನ್ನೋದು ದಲಿತ ಸಂಘಟನೆ ಇರ್ತಕ್ಕಂಥ ಯುವ ಅಧ್ಯಕ್ಷ ಈ ಸಮುದಾಯ ಯುವ ಅಧ್ಯಕ್ಷರ ಮನೆಯಲ್ಲಿ ಯಾರಿಗೂ ಕೂಡ ದೌರ್ಜನ್ಯ ಆದರೂ ಕೂಡ ದಲಿತ ಸಂಘಟನೆಗೆ ವಾಯ್ಸ್ ಮಾಡ್ತದೆ ಸಾಕ್ಷಿ ಆಧಾರಗಳು ಇಟ್ಕೊಂಡು ಮಾತಾಡಬೇಕು ದಲ ಸಂಘಟನೆ ಅಷ್ಟು ಕೇವಲ ಅಲ್ಲ ಮಾತಾಡಲಿಕ್ಕೆ ಅವರು ಪ್ರಕರಣವನ್ನು ದಾಖಲು ಮಾಡಿ ಇವ್ರ ಮೇಲೆ ಕೇಸ್ ಹಾಕಬೇಕು ಈ ಥರದ ಕೇಸೆಲ್ಲ ಹೋರಾಟಗಾರರು ತುಂಬ ಹಾಕ್ಸ್ಕೊಂಡು ಬಂದಿದ್ದಾರೆ ಅದು ಹೋರಾಟದಲ್ಲಿ ಕೇಸ್ ಹಾಕ್ಸ್ಕೊಂಡು ಹೋರಾಟವನ್ನು ಮಾಡ್ತಾನೇ ಇದ್ದಾರೆ ಸಂದೀಪ್ ಅವರಿಗೆ ಮತ್ತೆ ಅಲ್ಲಿರ್ತಕ್ಕಂಥ ಟಿ ರಾಜಕೇತರಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ ಹಾಗಾಗಿ ಅವರ ನಡವಳಿಕೆಗಳನ್ನು ಈ ನಾವೆಲ್ಲ ಭಾವೈಕ್ಯತೆಯಿಂದ ಬದುಕ್ತಿರೋದ ಕಾರಣಕ್ಕಾಗಿ ಮಲೆನಾಡಿನ ಜನರು ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಬದುಕ್ತಿರೋ ಕಾರಣಕ್ಕಾಗಿ ಅವರು ನಡವಳಿಕೆಗಳು ಬದಲಾಯಿಸಬೇಕು ಇಲ್ಲಾಂದರೆ ಒಕ್ಕಲಿಗೈ ವರ್ಷಸ್ತು ದಲಿತ ಅನ್ನೋದು ಒತ್ತಾಗಿಲ್ಲ ಸೃ ಸೃಷ್ಟಿಯಾದ ಕಷ್ಟ ಆಗ್ತಿದೆ ಪರವಾಗಿಲ್ಲ ನಮ್ಮ ಹತ್ರ ದುಡ್ಡು ಅಧಿಕಾರ ಇದೆ ಎಲ್ಲವನ್ನೂ ಮಾಡೋಕ್ಕೆ ಸಿದ್ಧ ಇದ್ದೀವಿ ಅಂದರೆ ಯಾರೂ ಏನು ಇವತ್ತು ಬಳೆ ತಟ್ಕೊಂಡಿಲ್ಲ ಎಲ್ಲರೂ ರೆಡಿ ಇದ್ದಾರೆ ನಾವು ಕಾನೂನು ಹೋರಾಟ ಮಾಡೋಕ್ಕೆ ನಾವು ಕೂಡ ರೆಡಿ ಇದೀವಿ ಸಂಘಟನೆ ಹೋರಾಟ ಮಾಡೋಕ್ಕೆ ಒಕ್ಕಲಿಗ ಸಮುದಾಯಕ್ಕೆ ಸರಿಯಾದ ಉತ್ತರ ಕೊಡ್ ಕೂಡ ನಾವು ಕೂಡ ಸಿದ್ಧ ಇದ್ದೇವೆ ನಮ್ಮ ಕೈ ಮೀರಿ ಎಲ್ಲ ಶಕ್ತಿಯನ್ನು ಮೀರಿ ಎಲ್ಲದಕ್ಕೂ ಉತ್ತರ ಕೊಡೋಕೆ ನಾವು ಕೂಡ ಇದ್ದೀವಿ ಅಷ್ಟು ಸುಲಭವಾಗಿ ರಾಜಶೇಖರ್ ಹೇಳಿದ ತಕ್ಷಣ ಅಥವಾ ಈ ಅಧ್ಯಕ್ಷ ಸಂದೀಪ್ ಹೇಳಿದ ತಕ್ಷಣ ಎದುರ್ಕಂಡ್ ಕೂರ ಅಂತ ಸಂಘಟನೆ ಅಲ್ಲ ಅದು ಅವ್ರ ಗಮನಕ್ಕಿರಲಿ ಬದಲಾವಣೆ ಮಾಡ್ಕೊಳ್ಳಿ ಅವ್ರ ನಡವಳಿಯನ್ನು ಬದಲಾವಣೆ ಮಾಡ್ಕೊಳ್ಳಿ ಈ ವೈಯ್ಯ ಈ ಹೆಂಗೆ ಕೆಲವು ದಲಿತ ದಲಿತ ಸಂಘಟನೆಗಳು ಉಲ್ಲೇಖ ಮಾಡ್ಬೋದಾಯಿತು ತಪ್ಪಿತಸ್ಥೆ ತಪ್ಪಿತಸ್ಥೆ ತನಕ ಏನಂತೆ ಇಂಥ ದಲಿತ ಸಂಘಟನೆ ಈ ರೀತಿ ಮಾಡಿದರೆ ಎವಿಡೆನ್ಸ್ ಇಟ್ಟು ಮಾತಾಡಬೇಕು ಈ ಥರ ನೀವು ಕರಪ್ಷನ್ ಮಾಡಿದ್ರಿ ನೀವು ಹಾಗೆ ತನಿಖಾಧಿಕಾರಿಗಳು ಪೊಲೀಸ್ ಇಲಾಖೆನ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮಾಡ್ತಕ್ಕಂಥ ನ್ಯಾಯಾಧೀಶರಿಗೆ ಮಾಡ್ಬೇಕಾ ಸಂದೀಪ್ ಮಾಡ್ತಕ್ಕ ನಮ್ಮದು ಅದೇ ಪ್ರಶ್ನೆ ಸಂದೀಪ್ ಮನೆಯಲ್ಲಿದ್ದರಿಗೂ ಅತ್ಯಾಚಾರ ಆದರೂ ನಾವು ಹೋರಾಟವನ್ನು ಮಾಡೋರೇ ಬೀದಿಗಿಳಿದು ಅದು ಸಂದೀಪ್ ಸಂದೀಪ್ ಅವ್ರಿಗೆ ಗಮ್ಮಕ್ಕೆ ಬರಬೇಕಾಯಿತು ಇದೆಲ್ಲ ಒಂದು ಕಡೆ ಎಲ್ಲ ಅನ್ಯನ್ಯವಾಗಿ ಇರ್ತಕ್ಕಂಥ ಕಾಲದಲ್ಲಿ ಕೋಮು ಸೌಹಾರ್ದತೆ ಅಂತ ಬೆಳತಕ್ಕಂಥ ದಲಿತ ಸಂಘಟನೆ ಎಲ್ಲರನ್ನೂ ಒಟ್ಟಿಗೆ ಕಾಲದಲ್ಲಿ ನೇರವಾಗಿ ಅವರು ಪಿಚ್ಚಿಗಿಳಿದಾರೆ ದಲಿತ ಹಿಂಗೆ ಮಾಡ್ತಾರೆ ಒಕ್ಕಲಿಗೌಡರು ಅಷ್ಟು ಸಾಚನಾಗಂದರೆ ದಲಿತ ಸಂಘಟನೆ ಕೆಟ್ಟವು ಓಕೆ ಒಕ್ಕಲಿಗರು ಸಾಚನ ಸಾಚ ಅಂತ ಪ್ರೂವ್ ಮಾಡಲಿ ಅವರು ಒಕ್ಕಲಿಗರು ಸಹಚ ಅನ್ನೋದಾದರೆ ದಲಿತ ಸಂಘಟನೆರು ಸಾಚನೆ ಯಾರೇನು ಇಲ್ಲಿ ದಲಿತ ಸಂಘಟನೆ ಕೆಟ್ಟವರು ಒಕ್ಕಲಿಗರು ಒಳ್ಳೆಯಂತ ಏನಿಲ್ಲ ಇದುವರೆಗೂ ದಲಿತ ಸಂಘಟನೆಗಳಿಗೆ ದಲಿತರ ಮೇಲೆ ಒಕ್ಕಲಿಗರಿಂದ ಭೂಮಿ ಕಿತ್ಕೊಂಡು ಅನ್ಯಾಯ ಮಾಡಿದ ನಮಗೆ ಒಕ್ಕಲಿಗರಿಂದ ಹೆಣ್ಣು ಮಕ್ಕಳಿಗೆ ದಲಿತ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಿದೆ ಒಕ್ಕಲಿಗರಿಂದ ಈ ಸಮುದಾಯದ ಹಲವಾರು ಜನರಿಗೆ ಭೂಮಿ ಮೋಸ ಆಗಿದೆ ಅಧಿಕಾರ ಮೋಸ ಆಗಿದೆ ಹಣ ಮೋಸ ಆಗಿದೆ ಒಂದು ತೋರಿಸಿ ದಲಿತರು ಕೂಲಿ ಮಾಡ್ತಕ್ಕಂಥವ್ರು ಕಾರ್ಮಿಕರು ಒಂದು ದಲಿತ ಒಕ್ಕಲಿಗರ ಮೇಲೆ ಒಂದು ಅಟ್ಯಾಕ್ ಮಾಡಿರೋದಾಗಲಿ ಅವ್ರ ಹೆಣ್ಮಕ್ಳು ಚೂಡಾಯಿಸಿರೋದ್ ಒಂದು ಒಂದು ದಾಖಲೆ ತೋರಿಸ್ತದೆ ಅದಕ್ಕೆ ಏನೋ ಪ್ರಭಾವ ಇದೆ ದುಡ್ಡಿದೆ ನಮ್ಮ ಹತ್ರ ದೊಡ್ಡ ಸಂಘಟನೆ ಇದೆ ನಮ್ಮ ಒಕ್ಕಲಿಗರೆಲ್ಲ ಇಲ್ಲಿ ಮಿನಿಸ್ಟ್ರಾಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಬಾಯಿ ಬಂದಿದ್ದು ಮಾತಾಡಿದ್ರೆ ಎಲ್ಲದಕ್ಕೂ ಎಲ್ಲರೂ ರೆಡಿ ಇರ್ತಾರೆ ಯಾರೇನು ಸುಮ್ಮನೆ ಇರೋಲ್ಲ ಒಂದು ಕೋಳಿನ ಇವತ್ತು ಸಣ್ಣ ಮರಿ ಕೆಣಕಿದ್ರೆ ತನ್ನ ಮರಿ ಉಳಿಸ್ಕೊಳ್ಳಿಕ್ಕೆ ಕೋಳಿ ಅಟ್ಯಾಕ್ ಮಾಡುತ್ತೆ ಮೇಲೆ ಅಂಥ ಕಾಲದಲ್ಲಿ ದಲಿತರು ವಿದ್ಯಾವಂತರು ಸರ್ಕಾರಿ ಶಾಲೆ ಓದಿ ವಿದ್ಯಾವಂತರಾಗಿ ಸಂಘಟಿತರಾಗಿದ್ರು ಕೂಡ ಈ ಟೈಮಲ್ಲಿ ಪರೀಕ್ಷೆ ಮಾಡಕ್ಕೆ ಬರ್ತಕ್ಕಂಥ ಸಂದೀಪ ಮತ್ತು ಅವ್ರ ರಾಜಶೇಖರ ಇವರು ಜಾಗೃತಿಯಿಂದ ಇದ್ರೆ ಒಳ್ಳೆಯದು ಅನ್ನೋದು ನಾನು ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತೀನಿ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ಡಬಲ್ ಒನ್ ಜನಶಕ್ತಿಯೇ ನಿರ್ಣಾಯಕ